Hi friends, welcome to Shweta Shetty YouTube channel. ನಾನಿವತ್ತು ಮೆಂತ್ಯ ಸೊಪ್ಪಿನ Gee Rice ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಕಟ್ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಮಸಾಲೆಗೆ ನಾನು 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, 4 ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ ಹಾಕಿ ಮಿಕ್ಸಿಲಿ ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಈ ಥರ. ಅದು ನೆಕ್ಸ್ಟು ಪೇಸ್ಟ್ ಆದಮೇಲೆ ಈಗ ಗ್ಯಾಸ್ ಹಚ್ಚಿ ಕುಕ್ಕರ್ ಕಾಯಕ್ಕಿಡೋಣ. ಕುಕ್ಕರು ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾದ್ಮೇಲೆ ನಾವು Gee Rice ಮಾಡೋದ್ರಿಂದ ನಾನಿಲ್ಲಿ ತುಪ್ಪನೇ ಒಂದು 3 ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿನ 2 ಭಾಗ ಮಾಡಿ ಹಾಕಿದ್ದೀನಿ ಒಗ್ಗರಣೆಗೆ. ಅದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಈರುಳ್ಳಿ ಸಣ್ಣ ಸಣ್ಣಕ್ಕೆ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಅದು ಕೂಡ ನೀಟಾಗಿ ಫ್ರೈ ಆಗಲಿ. ನೋಡಿ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಎರಡು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಒಂದು ಕಟ್ ಮೆಂತ್ಯ ಸೊಪ್ಪನ್ನ ವಾಶ್ ಮಾಡಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಡೈರೆಕ್ಟು ನಾನು ತುಪ್ಪದಲ್ಲೇ ರೋಸ್ಟ್ ಆಗಿ ಸ್ವಲ್ಪ ಅದರದ್ದು ಕೈ ಅಂಶ ಕಮ್ಮಿ ಆಗುತ್ತೆ ಅಂತ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಅದು ಫುಲ್ಲು ಸಾಫ್ಟಾಗಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲನೂ ಹಿಂಗೋವರೆಗೂ ಅದನ್ನು ಸೊಪ್ಪನ್ನ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಲಿ ಹೀಗೆ. ಹಾಗೆ ಮಿಕ್ಸ್ ಮಾಡ್ಕೊತಾ ಅದು ಫುಲ್ ಸಾಫ್ಟಾಗೋಗುತ್ತೆ. ನೋಡಿ, ಒಂದು ಸ್ವಲ್ಪ ನೀರಿದೆಯಲ್ವ, ಆ ನೀರೆಲ್ಲ ಈಗ ಸ್ವಲ್ಪ ಪೂರ್ತಿ ಇಂಗಬೇಕು. ಅಲ್ಲಿವರೆಗೂ ಸೊಪ್ಪನ್ನಷ್ಟೇ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಟೊಮೊಟೊ ಮತ್ತು ನಾವು ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಏನು ಮಸಾಲೆ ಆಡಿಸಿದ್ದೀವಿ ಅದನ್ನು ಆಮೇಲೆ ಸೇರಿಸ್ತೀನಿ. ನೋಡಿ, ಈಗ ಇದನ್ನ ಇವಾಗ ಸೇರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಅದನ್ನ ಒಂದು ನಿಮಿಷ ಮಿಕ್ಸ್ ಆಗ್ತಿದ್ದಂಗೆ ಟೊಮೊಟೊ ಸೇರಿಸ್ಕೊತೀನಿ. ಎರಡು ಕೂಡ ಒಟ್ಟಿಗೆ ಟೊಮೊಟೊ ಸಾಫ್ಟಾಗಿ ಬೇಯುತ್ತೆ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿದ್ದು ಹಸಿ ವಾಸನೆ ಕೂಡ ಒಟ್ಟಿಗೆ ಫ್ರೈ ಆಗಿ ರೋಸ್ಟ್ ಆಗುತ್ತೆ ನೀಟಾಗಿ. ನೋಡಿ, ಟೊಮೊಟೊ ಫುಲ್ ಸಾಫ್ಟಾಗಿ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ಈ ಟೈಮಲ್ಲಿ ನಾನು ಸ್ವಲ್ಪ ಬೇಗನೆ ರೋಸ್ಟ್ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ ಅಂದ್ಬಿಟ್ಟು ನಾನು ಸ್ವಲ್ಪ ರೈಸಿಗೆ ಎಷ್ಟು ಬೇಕೋ ಒಟ್ಟಿಗೆ ಸಾಲ್ಟನ್ನ ಈಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅದು ಫುಲ್ಲು ನೀರು ಬಿಟ್ಕೊಂಡು ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ಸ್ವಲ್ಪ ಹೊತ್ತು ಬೇಯೋಕೆ ಬಿಡ್ತೀನಿ. ನೋಡಿ, ಈಗ ಸ್ವಲ್ಪ ನೀರು ಬಿಟ್ಕೊಂಡಿದೆ. ನೋಡಿ, ಅದೆಲ್ಲ ಈಗ ನೀರೆಲ್ಲ ಫುಲ್ಲು ಇಂಗಬೇಕು. ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು, ಹೆಲ್ದಿ ಸೊಪ್ಪಲ್ವ, ಆರೋಗ್ಯಕ್ಕೆ ಒಳ್ಳೆ ಸೊಪ್ಪು ಅದು. ಕಹಿ ಆದರೂ ಹೆಲ್ತ್ಗೆ ಒಳ್ಳೆಯದು ಈ ಮೆಂತ್ಯ ಸೊಪ್ಪು. ಆದ್ದರಿಂದ ಈಗ ನೋಡಿ, ಅದು ನೀಟಾಗಿ ನೀರೆಲ್ಲ ಹಿಂಗಾದ್ಮೇಲೆ ಫ್ರೈ ಆಗಿದೆ. ಈಗ ನೆಕ್ಸ್ಟ್ ನಾನು 2 ಲೋಟ ಅಕ್ಕಿನ ವಾಶ್ ಮಾಡಿಟ್ಟಿದ್ದು, ಅದನ್ನು ಸೋರಾಕಿದ್ದೆ. ಇವಾಗ ಅದನ್ನು ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನು ಏನು ಒಂದು 2 ಲೋಟ ಅಕ್ಕಿ ತೊಗೊಂಡಿದ್ದೀನೋ ಅದು 4 ಗ್ಲಾಸು ನೀರನ್ನ ನಾನು ಸಪ್ರೇಟು ಪಕ್ಕದಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಅದನ್ನು ಕುದೀತಿರೋ ನೀರನ್ನ ಹಾಗೆ ಸೇರಿಸ್ತೀನಿ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ. ನಾನು ಕುಕ್ಕರ್ ಮುಚ್ಚಿ 2 ವಿಜಿಲ್ ಕೂಗಿಸ್ಕೊತೀನಿ. ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಇಲ್ಲಿ ನಾನು 4 ಗ್ಲಾಸ್ ನೀರು ತೊಗೊಂಡಿದ್ದೆ. ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕ್ತೀನಿ ಯಾವಾಗಲೂ ನಾನು, ಸಾಫ್ಟಾಗಿರುತ್ತೆ ರೈಸ್ ಅಂದ್ಬಿಟ್ಟು. ಅಲ್ಲಿ ನೀರು ಕುದೀತಾ ಇದೆ, ಆ ನೀರನ್ನ ಈಗ ನಾನು ಸೇರಿಸ್ತೀನಿ. ನೋಡಿ, ನೀರೆಲ್ಲ ಪೂರ್ತಿ ಹಾಕ್ಕೊಂಡಿದ್ದೀನಿ. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಟ್ಟೆ ಮುಚ್ಚಿ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಆಮೇಲಿಂದ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತೀನಿ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಆಗಿದೆ. ಈ ಟೈಮಲ್ಲೇ ನಾವು ಸಾಲ್ಟ್ ಎಷ್ಟಿದೆ ಅಂತ ನೋಡಿಕೊಂಡು ಸೇರಿಸ್ಕೋಬೇಕು. ನಾನು ಹಾಕಿರೋ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನಮಗೆ ಕರೆಕ್ಟಾಗಿದೆ, ನಿಮಗೆ ಎಷ್ಟು ಬೇಕು ಖಾರ ಅದ್ರ ಮೇಲೆ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಕುದಿ ಬಂದಿದೆ. ಈಗ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಜಿಲ್ ತೊಗೋತೀನಿ. 2 ವಿಜಿಲ್ಗೆ ಕರೆಕ್ಟಾಗಿ ರೈಸು ಕುಕ್ಕಾಗಿರುತ್ತೆ, ನೀಟಾಗಿರುತ್ತೆ. ನೋಡಿ, 2 ವಿಜಿಲು ಕುಗ್ಸೋದಕ್ಕೆ ಇಟ್ಟಿದ್ದೀನಿ. 2 ವಿಜಿಲ್ ಆಗಲಿ. ಈಗ ನೋಡಿ, ಕುಕ್ಕರು ಪೂರ್ತಿ ತಣ್ಣಗಾಗಿದೆ. ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀಟಾಗಿ ಅದನ್ನು ಸುತ್ತ ತೊಗೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಚೆನ್ನಾಗಾಗಿದೆ. ಬಿಸಿ ಬಿಸಿಯಾದ ಮೆಂತ್ಯ ಸೊಪ್ಪಿನ Gee Rice ರೆಡಿ. ಅದು ಮೊಸರು ಬಜ್ಜಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you for watching.